ವೃಷಭ ರಾಶಿಯವರ ದೀಪಾವಳಿಯ ಭವಿಷ್ಯವನ್ನು ನೋಡೋದಾದರೆ, ವೃಷಭ ರಾಶಿಯವರ ವೃತ್ತಿ, ಹಣಕಾಸು, ಆರೋಗ್ಯ, ಕುಟುಂಬ ಮತ್ತು ಶೈಕ್ಷಣಿಕ ಭವಿಷ್ಯ ದೀಪಾವಳಿಯಲ್ಲಿ ಯಾವ ರೀತಿಯಾಗಿರುತ್ತೆ ಅಂತ ನೋಡ್ತಾ ಹೋಗೋಣ. ದೀಪಾವಳಿ ಹಬ್ಬ ಇನ್ನೊಂದು ದೂರ ಇಲ್ಲ. ಪ್ರತಿಯೊಬ್ಬರಿಗೂ ದೀಪಾವಳಿ ಹಬ್ಬದ ಸಮಯದಲ್ಲಿ ತಮ್ಮ ಭವಿಷ್ಯ ಹೇಗಿರುತ್ತೆ ಅನ್ನುವಂಥ ತಿಳಿಯುವಂಥ ಆಸೆ ಇದ್ದಿರುತ್ತೆ. ಈ ಬಾರಿ ದೀಪಗಳ ಹಬ್ಬ ಅಕ್ಟೋಬರ್ ಹತ್ತೊಂಬತ್ತು ಧನ್ತೇರಸ್ ಮೂಲಕ ಆರಂಭ ಆಗುತ್ತೆ. ಜೊತೆಗೆ ಅಕ್ಟೋಬರ್ ಇಪ್ಪತ್ತು ನರಕ ಚತುರ್ದಶಿ, ಹಾಗೆ ಅಕ್ಟೋಬರ್ ಇಪ್ಪತ್ತೊಂದು ಲಕ್ಷ್ಮೀ ಪೂಜೆ, ಅಕ್ಟೋಬರ್ ಇಪ್ಪತ್ತೆರಡಕ್ಕೆ ಗೋವರ್ಧನ ಪೂಜೆ ಅಂದರೆ ಗೋಪೂಜೆ ಅಂತ ಮಾಡ್ತೀವಿ. ಹಾಗೆ ಅಕ್ಟೋಬರ್ ಇಪ್ಪತ್ತ್ಮೂರು ಭಾಯಿ ದೂಜ್ ಅಂತ ಮಾಡ್ತೀವಿ. ಒಟ್ಟು ಐದು ದಿನದ ಈ ಒಂದು ಹಬ್ಬ ಹಬ್ಬವನ್ನು ಆಚರಿಸಲಾಗುತ್ತೆ. ಈ ಐದು ದಿನ ಲಕ್ಷ್ಮೀ ದೇವನ ಶ್ರದ್ಧೆಯಿಂದ ಭಕ್ತಿಯಿಂದ ಪೂಜಿಸಲಾಗುತ್ತೆ. ಮನೆಯಲ್ಲಿ ಸಿಹಿ ತಿಂಡಿಗಳನ್ನು ತಯಾರಿಸಿ, ಹೊಸ ಬಟ್ಟೆ ಧರಿಸಿ, ಸಂಬಂಧಿಕರನ್ನ ಭೇಟಿ ಮಾಡುವ ಮೂಲಕ ಹಬ್ಬವನ್ನು ಆಚರಿಸಲಾಗುತ್ತೆ. ಜೊತೆಗೆ ಇದು ಕತ್ತಲಿನಿಂದ ಬೆಳಕಿನೆಡೆಗೆ ಸಾಗುವ ಹಬ್ಬವಾಗಿದ್ದರಿಂದ ಮನೆಯಲ್ಲಿ ದೀಪಾಲಂಕಾರ ಮಾಡಲಾಗುತ್ತೆ. ಈ ದೀಪಗಳು ಕತ್ತಲೆಯ ಮೇಲೆ ಬೆಳಕಿನ ವಿಜಯವನ್ನು ಸೂಚಿಸ್ತವೆ. ದೀಪಾವಳಿಯ ಈ ಐದು ದಿನಗಳ ಕಾಲ ಪ್ರತಿ ರಾಶಿಯ ಭವಿಷ್ಯ ಹೇಗಿರುತ್ತೆ ಅಂತ ನಾವು ನೋಡ್ತಾ ಇದ್ದೀವಿ. ಈಗಾಗಲೇ ನಾವು ಮೇಷರಾಶಿಯ ಭವಿಷ್ಯವನ್ನು ನೋಡಿದ್ದೀವಿ. ಇದೀಗ ವೃಷಭ ರಾಶಿಯವರ ಭವಿಷ್ಯವನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಆರೋಗ್ಯ ಜೀವನ ನೋಡೋದಾದರೆ ವೃಷಭ ರಾಶಿಯವರಿಗೆ ಎಂದಿನಂತೆ ಇರುತ್ತೆ. ವೃಷಭ ರಾಶಿಯ ಆರನೇ ಮನೆಯಲ್ಲಿ ಇರುವಂತಹ ಮಂಗಳ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸುವ ಶಕ್ತಿಯನ್ನು ಕೊಡ್ತಾನೆ. ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳು ದೂರವಾಗುವ ಸಮಯ ಇದು. ಸಂತೋಷ, ನೆಮ್ಮದಿಯಿಂದ ಹಬ್ಬದ ಆಚರಣೆಯಲ್ಲಿ ನೀವು ಪಾಲ್ಗೊಳ್ತೀರಿ. ಕುಟುಂಬದಲ್ಲಿ ಹಿರಿಯರ ಆರೋಗ್ಯ ಸುಧಾರಿಸುತ್ತೆ. ಉತ್ತಮ ಆರೋಗ್ಯ ಪಡೆಯೋದಕ್ಕೆ ಧ್ಯಾನ, ವ್ಯಾಯಾಮ ಹಾಗೂ ಆರೋಗ್ಯಕರ ಆಹಾರ ಸೇವನೆ ಮಾಡೋದು ಬಹಳ ಒಳ್ಳೆಯದು. ಆದರೆ ಈ ಸಮಯದಲ್ಲಿ ಯಾವುದೇ ಸಣ್ಣ ಆರೋಗ್ಯ ಸಮಸ್ಯೆಗಳನ್ನು ನಿರ್ಲಕ್ಷ್ಯ ಮಾಡೋದು ಒಳ್ಳೆಯದಲ್ಲ. ಒಟ್ಟಾರೆಯಾಗಿ ವೃಷಭ ರಾಶಿಯವರಿಗೆ ದೀಪಾವಳಿ ಭವಿಷ್ಯ ಮಿಶ್ರ ಫಲಗಳನ್ನು ಕೊಡ್ತಾ ಇದೆ. ಇನ್ನು ಶೈಕ್ಷಣಿಕ ಜೀವನವನ್ನು ನೋಡೋದಾದ್ರೆ ನೋಡಿ, ಬುಧನ ಸ್ಥಾನ ಬಹಳ ಮುಖ್ಯವಾಗುತ್ತೆ ಶೈಕ್ಷಣಿಕ ಜಿ ಭವಿಷ್ಯವನ್ನು ನೋಡೋದಕ್ಕೆ. ಯಾಕಂದ್ರೆ ದೀಪಾವಳಿ ಸಮಯದಲ್ಲಿ ಬುಧ ವೃಷಭ ರಾಶಿಯ ಆರನೇ ಮನೆಯಲ್ಲಿ ಸಂಚಾರ ಮಾಡ್ತಾನೆ. ಬುಧನೊಂದಿಗೆ ಮಂಗಳ ಗ್ರಹವೂ ಸಂಚಾರ ಮಾಡ್ತಾ ಇದೆ. ಹೀಗಾಗಿ ಮಿಶ್ರ ಫಲಗಳನ್ನು ವೃಷಭ ರಾಶಿ ವಿದ್ಯಾರ್ಥಿಗಳು ಪಡೀತಾರೆ. ಓದಿನಲ್ಲಿ ಆಸಕ್ತಿ ಹಾಗೂ ಉತ್ಸಾಹ ಕಡಿಮೆಯಾಗುವ ಸಾಧ್ಯತೆ ಇದೆ. ವಿದ್ಯಾರ್ಥಿಗಳ ವಿದ್ಯಾಭ್ಯಾಸದ ಬಗ್ಗೆ ಪೋಷಕರು ಗಮನ ಹರಿಸೋದು ಬಹಳ ಮುಖ್ಯವಾಗುತ್ತೆ. ಇನ್ನು ವಿದೇಶದಲ್ಲಿ ಶಿಕ್ಷಣ ಪಡೆಯೋದಕ್ಕೆ ಬಯಸುವಂಥ ವಿದ್ಯಾರ್ಥಿಗಳು ಕೊಂಚ ಸಮಯ ಕಾಯಬೇಕಾಗತ್ತೆ. ಕಾಲಕ್ರಮೇಣ ಈ ಪರಿಸ್ಥಿತಿ ಸರಿ ಹೋಗುತ್ತೆ. ಇನ್ನು ಕುಟುಂಬ ಜೀವನ ಅಂತ ನೋಡೋದಾದ್ರೆ ನಾವು ನೋಡಿ, ಕುಟುಂಬ ಜೀವನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲವೂ ಕೂಡ ಸಿಗುತ್ತೆ ವೃಷಭ ರಾಶಿಯವರಿಗೆ. ಶುಕ್ರದೇವನ ಕೃಪೆಯಿಂದಾಗಿ ಕುಟುಂಬ ಕಲಹಗಳು ನಿವಾರಣೆ ಆಗ್ತವೆ. ಜೊತೆಗೆ ದಂಪತಿಗಳ ನಡುವೆ ಪ್ರೀತಿ ಬಲಗೊಳ್ಳುತ್ತೆ. ವೃಷಭ ರಾಶಿಯ ಜಾತಕದ ಮೂರನೇ ಮನೆಯಲ್ಲಿ ಶುಕ್ರನ ಸಂಚಾರ ದೀಪಾವಳಿ ಸಡಗರವನ್ನು ಹೆಚ್ಚು ಮಾಡುತ್ತೆ. ಹಾಗೆ ನೋಡಿ, ಇನ್ನು ದೀರ್ಘಕಾಲದಿಂದ ವಿವಾಹ ನಿರೀಕ್ಷೆಯಲ್ಲಿರುವಂಥವರಿಗೆ ಈ ಈ ಒಂದು ಹಬ್ಬ ಶುಭ ಸುದ್ದಿಯನ್ನು ಕೊಡುತ್ತೆ. ಏಕಾಂಗಿಯಾಗಿರುವವರಿಗೆ ಪ್ರೀತಿಯ ಒಂದು ಹೂರಣ ಸಿಗುವಂಥದ್ದು. ಇನ್ನು ಆರ್ಥಿಕ ಜೀವನ ನೋಡೋದಾದರೆ ವೃಷಭ ರಾಶಿಯವರಿಗೆ ಆ ಆರ್ಥಿಕ ಭವಿಷ್ಯವನ್ನು ತಿಳಿಯೋದಕ್ಕೆ ಗುರು ಮತ್ತು ಶುಕ್ರನ ಸ್ಥಾನ ತುಂಬಾ ಮುಖ್ಯ ಆಗುತ್ತೆ ಇಲ್ಲಿ. ಹಾಗಾಗಿ ವೃಷಭ ರಾಶಿಯ ಜಾತಕದಲ್ಲಿ ಈ ಗುರು ಮತ್ತು ಶುಕ್ರನ ಸ್ಥಾನ ಬಲವಾಗಿದ್ರೆ ನಿಮಗೆ ಅಭಿವೃದ್ಧಿ ನಿಮಗೆ ಆಗೋದಕ್ಕೆ ಯಾರಿಂದಲೂ ತಡೆಯೋದಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಅಂದಾಗೆ ಜ್ಞಾನ, ಅದೃಷ್ಟ, ಧನ ಮತ್ತು ಸಮೃದ್ಧಿಯನ್ನು ಕರುಣಿಸುವಂತ ಗುರು ದೀಪಾವಳಿ ಸಮಯದಲ್ಲಿ ಅಂದ್ರೆ ಅಕ್ಟೋಬರ್ ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರರವರೆಗೆ ವೃಷಭ ರಾಶಿಯ ಮೂರನೇ ಮನೆಯಲ್ಲಿ ಸಾಕ್ತಾನೆ. ಗುರುವಿನ ಈ ಸ್ಥಾನ ನಿಮಗೆ ಮಿಶ್ರ ಫಲಗಳನ್ನು ಕೊಡುತ್ತೆ. ಹಾಗಾಗಿ ಶ್ರಮದಿಂದ ಮಾತ್ರ ನೀವು ಲಾಭ ಗಳಿಸೋದಕ್ಕೆ ಸಾಧ್ಯ. ಹೂಡಿಕೆಯಿಂದ ಲಾಭ ನಷ್ಟ ಸಮವಾಗಿ ಪಡಿತೀರಿ. ಒಂದ್ಸಲ ಲಾಭ ಆದ್ರೆ ಒಂದ್ಸಲ ನಷ್ಟ ಆಗುತ್ತೆ. ಮಿಶ್ರ ಫಲ. ದೊಡ್ಡ ಮಟ್ಟದಲ್ಲಿ ಹಣ ಕಳೆದುಕೊಳ್ಳುವ ಸಂದರ್ಭಗಳು ಎದುರಾಗೋದು ಎದುರಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಹುಷಾರಾಗಿರಿ. ಆರ್ಥಿಕ ಜೀವನ ಸಾಮಾನ್ಯವಾಗಿರುತ್ತೆ. ಸಾಲವಾಗಿ ನೀಡಿದ ಹಣವನ್ನು ನೀವು ಮರಳಿ ಪಡಿತೀರಿ. ಅದರ ಖರ್ಚುಗಳು ಈ ಸಮಯದಲ್ಲಿ ಹೆಚ್ಚಾಗತ್ತೆ, ಸ್ವಲ್ಪ ನಿರ್ವಹಣೆ ಮಾಡಬೇಕಾಗತ್ತೆ. ಇನ್ನು ವೃತ್ತಿ ಜೀವನ, ದೀಪಾವಳಿ ಸಮಯದಲ್ಲಿ ವೃಷಭ ರಾಶಿಯವರ ವೃತ್ತಿ ಜೀವನ ಸಾಮಾನ್ಯವಾಗಿರುತ್ತೆ. ಈ ಸಮಯದಲ್ಲಿ ಕೆಲಸದಲ್ಲಿ ನೀವು ನಿಮ್ಮ ಶ್ರಮ ಹೆಚ್ಚಾಗಿರುತ್ತೆ. ಒತ್ತಡ ಮತ್ತು ಕಿರಿಕಿರಿ ಇರುವ ಸಂಭವ ಹೆಚ್ಚಾಗಿರುತ್ತೆ. ಯಾಕಂದ್ರೆ ವೃಷಭ ರಾಶಿಯ ಮೂರನೇ ಮನೆಯಲ್ಲಿ ಗುರು ಸಂಚಾರ ಮಾಡ್ತಾ ಇದೆ. ಗುರುವಿನ ಈ ಸ್ಥಾನ ವೃತ್ತಿ ಜೀವನದಲ್ಲಿ ಕೆಲ ಸಮಸ್ಯೆಗಳನ್ನು ಹೆಚ್ಚು ಮಾಡುತ್ತೆ. ಆದರೆ ಶುಕ್ರನ ಸ್ಥಾನ ವೃಷಭ ರಾಶಿಯವರಿಗೆ ಬಲ ತುಂಬಲಿದೆ. ವೃಷಭ ರಾಶಿಯ ಐದನೇ ಮನೆಯಲ್ಲಿ ಸಂಚಾರ ಮಾಡುವ ಶುಕ್ರ ವ್ಯಾಪಾರ, ವ್ಯವಹಾರ ಇನ್ನಿತರ ಯಾವುದೇ ಹುದ್ದೆಯಲ್ಲಿರುವ ಜನರಿಗೆ ಶಕ್ತಿಯನ್ನು ಕೊಡ್ತಾನೆ. ವೃತ್ತಿ ಜೀವನದಲ್ಲಿ ಎದುರಾಗುವ ಸಮಸ್ಯೆಗಳನ್ನ ಎದುರಿಸುವ ಜಾಣ್ಮೆ, ಬುದ್ಧಿವಂತಿಕೆ ನಿಮಗೆ ಸಿಗುತ್ತೆ. ಹೊಸ ಉದ್ಯೋಗದ ಅವಕಾಶಗಳು ಮನೆ ಬಾಗಿಲಿಗೆ ಬರುತ್ತೆ. ಆದರೆ ಅದು ನೀವಂದುಕೊಂಡಷ್ಟು ತೃಪ್ತಿಯನ್ನು ಕೊಡೋದಿಲ್ಲ. ಹಾಗಾಗಿ ಈ ಸಮಯದಲ್ಲಿ ಕೆಲಸ ಬದಲಾವಣೆಗೆ ಗೋಜಿಗೆ ಹೋಗದೆ ಇರೋದು ಒಳ್ಳೇದು. ಅಂದರೆ ನೀವು ಕೆಲಸ ಬದಲಾವಣೆ ಮಾಡ್ತೀವಿ ಅನ್ನುವಂಥ ಆಲೋಚನೆ ಮಾಡದೇ ಇರೋದು ಒಳ್ಳೆಯದು. ಸ್ವಲ್ಪ ಹಾಗೆ ಸ್ವಲ್ಪ ದಿನ ಅದೇ ರೀತಿಯಾಗಿ ಮುಂದುವರಿಯೋದು ಒಳ್ಳೆಯದು. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.